ಸಾಮಾನ್ಯವಾಗಿ 10 ವರ್ಷದವರೆಗೆ ಹೆಣ್ಣು ಮಕ್ಕಳಲ್ಲಿ ಯಾವ ಆರೋಗ್ಯ ಸಮಸ್ಯೆಗಳೇ ಇರಲ್ಲ. ಕೇವಲ 0.1% ಏನಾದರೂ ಹುಟ್ಟುವಾಗ ತೊಂದರೆ ಇದ್ದಂಥವು ಇದ್ದರಷ್ಟೇ. ಅದರ್ವೈಸ್ ಯಾವಾಗಲೂ ಮನೆಯಲ್ಲಿ ನಗನಗತ ಬೆಳೆಯುವಂಥ ಮಗು ಅಂದರೆ ಹೆಣ್ಣು ಮಗು. ಈ 10 ವರ್ಷ ಆದಮೇಲೆ 20 ವರ್ಷ ಈ ಹದಿವರೆ ವಯಸ್ಸಿನ ವಯಸ್ಸದಲ್ಲ, ಆ ಸಮಯದಲ್ಲಿ ಕೆಲವು ಸಮಸ್ಯೆಗಳಿರ್ತಾವೆ. ಆ ಸಮಸ್ಯೆಗಳು ಏನಿರ್ಬೋದು ಅಂದರೆ ಅವಳು ಋತುಮತಿ ಆಗಲಿಕ್ಕೆ ತಡ ಆಗ್ಬೋದು. ಸಾಮಾನ್ಯವಾಗಿ ಎಲ್ಲರೂ 14 ವರ್ಷಕ್ಕೆ ಋತುಮತಿ ಆಗಬೇಕು. ಒಬ್ಬೊಬ್ರಿಗೆ 15 ವರ್ಷ ಆಗುತ್ತೆ, 18 ವರ್ಷ ಆಗುತ್ತೆ, 20 ವರ್ಷ ಆಗುತ್ತೆ. ಅವಾಗ ಆಗಿಲ್ಲ ಅಂದರೆ ಏನು ಕಾರಣ ಅಂತ ನಾವು ಹುಡುಕ್ತೇವೆ. ಇನ್ನೊಂದು, ಈ ಹುಡುಗಿಯರಿಗೆ ಕಾಲೇಜಿಗೆ ಹೋದಾಗ ಮುಖ ಮೇಲೆ ಮೊಡವೆ ಆತವ. ಆ ಮೊಡವೆ ಅವ್ರು ಎಷ್ಟು ಸೀರಿಯಸ್ ತೊಗೊಂಡಿರ್ತಾರೆ ಅಂದ್ರೆ ನಿಮ್ಗೆ ಹೇಳ್ತೀನಿ, ಹಾರ್ಟ್ ಅಟ್ಯಾಕ್ ಆಗಿ ಗಂಡು ಮಕ್ಕಳು ನಾವು ಏನು ಸೀರಿಯಸ್ ತೊಗೊಂಡಿರ್ತೇವಲ್ಲ, ಅವ್ರು ಅಷ್ಟು ಸೀರಿಯಸ್ ತೊಗೊಂಡಿರ್ತಾರೆ. ಅಂದರೆ ಬ್ಯೂಟಿ ಬಗ್ಗೆ ಎಷ್ಟು ಕಾನ್ಸಿಯಸ್ ಇರ್ತದಂದ್ರೆ ಒಂಚೂರು ಎಲ್ಲಿ ಕಪ್ಪು ಕಾಣಬಾರ್ದು ಅವ್ರು. ಇದು ಭಾಳ ಸಾಮಾನ್ಯವಾದ ಸಮಸ್ಯೆ. ನಾನು ಸ್ತ್ರೀರೋಗ ತಜ್ಞನಾಗಿ ನೋಡಿದ್ದೀನಿ. ನಾನು ಎಷ್ಟು ಹೇಳಿದ್ರು, ಎಷ್ಟು ಔಷಧ ಕೊಟ್ಟರು, ಯಾವುದಕ್ಕೂ ಅವ್ರ ಸಮಾಧಾನ ಇಲ್ಲ. ಇಲ್ಲ ಡಾಕ್ಟ್ರೇ, ಇದು ಹೋಗ್ಬೇಕ್ರಿ, ನನಗಿದು ಬೇಡ. ಮೂರನೇ ಸಮಸ್ಯೆ ಏನು ನೋಡ್ತೇವೆ ಇತ್ತಿತ್ತಲಾಗೆ ಅಂದ್ರೆ ಒಬೇಸಿಟಿ. ಭಾಳಷ್ಟು ಹುಡುಗಿಯವು ವೇಟ್ ಜಾಸ್ತಿ ಆಗ್ತಾಯಿದೆ. Obesity is very common. ಅದು ಒಂದು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ, ಅಂದರೆ ಅವರಲ್ಲಿರ್ತಕ್ಕಂಥ ಅಂಡಾಶಯಗಳಲ್ಲಿ ಒಂದು ಹಾರ್ಮೋನ್ ಚೇಂಜ್ ಆಗಿ ಒಬೇಸಿಟಿ ಆಗ್ತದೆ, PCOS ಆಗ್ತದೆ. ಅವ್ರಿಗೆ ಮುಂದೆ ಮಕ್ಕಳಾಗಲು ಸಹಿತನೂ ತೊಂದರೆ ಆಗ್ತದೆ. ಅದು ಸಹಿತ ನಾವು ಭಾಳ ಕಾಮನ್ ಆಗಿ ನೋಡ್ತೇವೆ. ಮತ್ತು ಅವ್ರ ಪೀರಿಯಡ್ಸು ಇರ್ರೆಗ್ಯುಲರ್ ಇರ್ತಾವೆ. ಪ್ರತಿಯೊಬ್ಬಳಿಗೂ ಪ್ರತಿ ತಿಂಗಳ 28 ದಿವ್ಸಕ್ಕೆ ಪೀರಿಯಡ್ ಬರಬೇಕು. ಎಕ್ಸಾಕ್ಟ್ಲಿ 28ಕ್ಕೆ ಬರಲಿಲ್ಲ ಅಂದ್ರೆ 4 ದಿವಸ ಮುಂದರೆ ಹೋಗ್ಬೇಕು, 4 ದಿವಸ ಹಿಂದರೆ ಹೋಗ್ಬೇಕು. ಬಟ್ ಕೆಲವೊಂದು ಹುಡುಗಿಯರಲ್ಲಿ ಅದು 12 ವರ್ಷ ಆದಮೇಲೆ ಬಿಗಿನಿಂಗ್ನಾಗ ಒಂದು 4-5, 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಹೀಗೆಲ್ಲ ಬರ್ತದೆ. ಆ ಸಮಸ್ಯೆಗೂ ನಾವು ಸಹಿತ ಅವರಿಗೆ ನಾವು ಸ್ಪಂದಿಸಬೇಕು. ಅಲ್ಲಿಂದ ಇವರಲ್ಲಿ ಭಾಳಷ್ಟು ಕಾಮನ್ ಅಂದರೆ ಮೆನ್ಸ್ಟ್ರೋಲ್ ಹೆಲ್ತ್ ಭಾಳ ಇಂಪಾರ್ಟೆಂಟ್. ನಿನ್ನೆ ನಾನು ಆರೋಗ್ಯ ಮಂತ್ರಿಗಳಿಗೂ ಹೇಳಿದೆ, ಪ್ರತಿಯೊಬ್ಬ ಸ್ಕೂಲ್ನಲ್ಲಿ ಕಾಲೇಜಿನಲ್ಲಿ ಹೋಗಿ ವಿದ್ಯಾರ್ಥಿಗಳಿಗೆ ಹೇಗೆ ತಮ್ಮ ಪ್ರತಿ ತಿಂಗಳ ಋತುವಿನ ರಕ್ತಸ್ರಾವವನ್ನು ಯಾವ ಥರ ನೋಡ್ಕೋಬೇಕು, ಅವರಿಗೆ ಪ್ಯಾಡ್ಸ್ ಕೊಡಬೇಕು, ಅಲ್ಲಿಂದ ಕಪ್ಸ್ ಕೊಡಬೇಕು, ಹೊಸ ಕಪ್ಸ್ಗಳು ಬಂದವ. ಮತ್ತು ಕೆಲವೊಂದು ಹುಡುಗಿಯರಿಗೆ ಹೊಟ್ಟೆ ನೋವು ಬರ್ತದೆ. ಈ ಋತುಮತಿ ಆದ ಒಂದು ದಿವಸ 2 ದಿವಸ, ಒಬ್ಬೊಬ್ಬರಿಗೂ 4-4 ದಿವಸ ಒಂದು ವಾರದವರೆಗೆ ನೋವಿರ್ತದೆ. ಅದು ಇದ್ದಾಗೂ ಸಹಿತ ನಾವು ಅವ್ರಿಗೆ ಇಮಿಡಿಯೇಟ್ಲಿ ತೋರಿಸಿ ಏನು ತೊಂದರೆ ಇದೆ ಅನ್ನೋದು ತೋರಿಸ್ಬೇಕು. ಮತ್ತು ಈಗ ಭಾಳ ಇಂಪಾರ್ಟೆಂಟ್ ಥಿಂಗ್ ಏನು ನಾ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದ್ರೆ, ಈ PUC ಹೋಗ್ತಾರಲ್ಲ ಹುಡುಗಿಯರು, 2 ವರ್ಷದೊಳಗೆ ಅವರು ಹಗಲು ರಾತ್ರಿ ಓದಬೇಕು, 99% ಮಾಡಬೇಕು, ಮೆಡಿಕಲ್ಗೆ ಹೋಗಬೇಕು, ಇಂಜಿನಿಯರಿಂಗ್ಗೆ ಹೋಗ್ಬೇಕು. ಎಷ್ಟೊಂದು ಪ್ರೆಷರ್ ಆ ಹುಡುಗಿ ಮೇಲೆ ಹಾಕ್ತಾರ. ಅದು ಆ ಪೀರಿಯಡ್ ಏನು ಅಡೋಲಸೆಂಟ್ ಪೀರಿಯಡ್ ಅಂತೇವು, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪೀರಿಯಡ್ ಅದು. ಆ ಟೈಮಿನಾಗ ಇಷ್ಟೊಂದು ಪ್ರೆಷರ್ ಹಾಕಿ ಅವಳ ಮೇಲೆ ಇಷ್ಟೊಂದು ಮೆಂಟಲ್ ಪ್ರೆಷರ್ ಹಾಕ್ತಾರೆ. ಡಯಟ್ ಸರಿಯಾಗಿ ಊಟ ಮಾಡಲ್ಲವು. ಇವೆಲ್ಲ ಕಾರಣಗಳಿಂದ ಅನೇಕ ಸಮಸ್ಯೆಗಳು ಸಹಿತ ಅವರಲ್ಲಿ ನಾವು ಕಾಣ್ತಾ ಇರ್ತೇವೆ. ಹೀಗೆ ಹದಿಹರೆಯದ ಹುಡುಗಿಯರಲ್ಲಿ ಕಾಣ್ತಕ್ಕಂಥ ಸಮಸ್ಯೆ. ಈಗ ಇನ್ನೊಂದು ಭಾಳ ಮುಖ್ಯವಾದ ವಿಷಯನ ತಮ್ಮ ಜೊತೆಗೆ ಹಂಚ್ಕೋತೀನಿ. ನನಗೊಬ್ಬರು ಪೇರೆಂಟ್ರು ತಮ್ಮ ಮಗಳಿಗೆ ಕರ್ಕೊಂಬಂದಿದ್ರು. ನಮ್ಮ ಮಗಳು ಏನ್ರಿ ಒಂಥರ ಮನೆಯಲ್ಲಿ ಸುಮ್ಮನೆ ಕುಂದಿರ್ತಾ ಇದ್ದಾಳೆ, ಒಂದು ವಾರ ಆಯಿತು ಮಾತಾಡ್ಸೋರಾಗ್ತಾ ಇಲ್ಲ, ಏನೂ ಮಾಡ್ತಾಯಿಲ್ಲ. ಅವಳು 7th ಕ್ಲಾಸ್ನಾಗ ಅದಾಳ. ಆಮೇಲೆ ಆ ಹುಡುಗಿಗೆ ನಾವು ಒಂದು ಕೌನ್ಸಿಲಿಂಗ್ ಮಾಡಿ ಒಂದೆರಡು ತಾಸು ಟೈಮ್ ಪಾಸ್ ಮಾಡಿದೆ. ಒಂದೆರಡು ತಾಸು ಟೈಮ್ ಪಾಸ್ ಆದಮೇಲೆ ಆ ಹುಡುಗಿ ನನಗೆ ಹೇಳಿದ್ರು, ಒಬ್ಬ ಅಣ್ಣ ನನಗೆ ಬಂದು ಕರಿತಾನ, ತೊಡಿ ಮೇಲೆ ಕುಂದ್ರಂತಾನ, ಅಂಗಾಂಗಗಳನ್ನು ಮುಟ್ತಾನ ಅಂತ. ಅಂದರೆ ವಯಲೆನ್ಸ್ ಅಗೇನೆಸ್ಟ್ WOMEN ಎಲ್ಲಿ ಪ್ರಾರಂಭ ಆಗ್ತದಂದರೆ ಈ ಸ್ಕೂಲ್ ಹುಡುಗಿಯರ ಮೇಲೆ ವಯಲೆನ್ಸ್ ಅಗೇನೆಸ್ಟ್ WOMEN ಆಗ್ತಾಯಿದೆ. ನಿಮಗೆಲ್ಲ ಗೊತ್ತಿದೆ ವಯಲೆನ್ಸ್ ಅಗೇನೆಸ್ಟ್ WOMEN ಎಷ್ಟು ಸೀರಿಯಸ್ ಇಶ್ಯೂ ಇದೆ ನಮ್ಮ ದೇಶದಲ್ಲಿ ಅಂದರೆ ಎವ್ರಿ ಸೆಕೆಂಡಿಗೆ ಒಂದು ವಯಲೆನ್ಸ್ ಅಗೇನೆಸ್ಟ್ WOMEN ಆಯ್ತು, ಎವ್ರಿ ಸೆಕೆಂಡ್. ತಾವು ಮೊನ್ನೆ ಕೇಳಿರ್ಬೇಕಲ್ಲ, ಕಲ್ಕತ್ತಾದಾಗ ವೈದ್ಯದು ಗತಿ ಯಾವ ಥರ ಆಗಿದೆ. 15 ದಿವಸ ಆಯಿತು CBIದವ್ರು ಇನ್ವೆಸ್ಟಿಗೇಷನ್ ಮಾಡಾಕತ್ತಾರ. ಏನು ಮಾಡ್ಯಾರ, ಯಾರು ಮಾಡ್ಯಾರ ಅನ್ನೋದು ಅಲ್ಲಿ ಮುಖ್ಯಮಂತ್ರಿಗೂ ಗೊತ್ತಿಲ್ಲ. ಇಷ್ಟೊಂದು ಮಹಿಳೆಯರ ದುಸ್ಥಿತಿ ಅದ ನಮ್ಮಲ್ಲಿ. ಈ violence against woman it starts right at the childhood. ಅದಕ್ಕೆ ತಾಯಂದಿರು ಇದ್ದವ್ರಿಗೆ ಎಲ್ಲರಿಗೂ ಹೇಳೋದು, ನಿಮ್ಮ ನಿಮ್ಮ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದಾಗ ಮನೆಗೆ ಬಂದ ಮ್ಯಾಗ ಮಾತಾಡ್ಸ್ರಿ, ಫ್ರೆಂಡ್ ಅಂತ ಟ್ರೀಟ್ ಮಾಡಿರಿ, ಅವ್ರ ಜೊತೆ ಸರಿಯಾಗಿ ಇಳ್ರಿ, ಅವ್ರು ನಿಮಗೆಲ್ಲ ವಿಷಯಗಳನ್ನು ತಿಳಿಸ್ತಾರೆ. ಆದಷ್ಟು ಬೇಗನೆ ಇಂಥ ವಿಷಯಗಳ ಬಗ್ಗೆ ಮಾಹಿತಿ ಕೊಡಬೇಕು. ನಾವು ವೈದ್ಯರು ಸಹಿತ ಮಕ್ಕಳಲ್ಲಿ ಸೆಕ್ಷುವಲ್ ಎಜುಕೇಷನ್ ಬಗ್ಗೆ ಭಾಳಷ್ಟು ಮಾಹಿತಿ ಕೊಡಬೇಕು. ಎಲ್ಲ ಪ್ರತಿಯೊಂದು ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ ಈ ಸೆಕ್ಷುವಲ್ ಎಜುಕೇಷನ್ ಬಗ್ಗೆ ಅಟ್ಲೀಸ್ಟ್ ವಾರಕ್ಕೆ ಒಂದಾದರೂ ಕ್ಲಾಸ್ ನಾವು ಕೊಡಬೇಕು. Reproductive health and sexual health are very very important in the adolescent period. And ಅವರ ಈ ಸಾಮಾನ್ಯ ಕಾಯಿಲೆಗಳಿಗೆ ನಾವು ಸ್ಪಂದಿಸಿದರೆ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಬೋದು.